ನಮಸ್ಕಾರ ಸ್ನೇಹಿತರೆ, ಸ್ಮಾರ್ಟ್ ಕ್ವಿಜ್ ವರ್ಲ್ಡ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ನಾವು ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಉಪಯೋಗವಾಗುವಂತಹ ಕೆಲವು ಆಸಕ್ತಿಕರ ಪ್ರಶ್ನೋತ್ತರಗಳನ್ನು ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಇದರಿಂದ ನಮ್ಮ ಎಲ್ಲ ನೋಟಿಫಿಕೇಷನ್ಗಳು ನಿಮಗೆ ಸಿಗುತ್ತೆ. ನಿಮ್ಮ ಮೊದಲನೇ ಪ್ರಶ್ನೆ, ಕನ್ನಡದ ಮೊದಲ ಕಾವ್ಯರೂಪದ ಗ್ರಂಥವನ್ನು ಬರೆದವರು ಯಾರು? ನಿಮ್ಮ ಆಯ್ಕೆ ಆಪ್ಷನ್ ಎ ಮೂರನೇ ಕೃಷ್ಣ, ಆಪ್ಷನ್ ಬಿ ಮೂರನೇ ಇಂದ್ರ, ಆಪ್ಷನ್ ಸಿ ಅಮೋಘ ವರ್ಷ, ಆಪ್ಷನ್ ಡಿ ಗೋವಿಂದ. ಸರಿಯಾದ ಉತ್ತರ ಆಪ್ಷನ್ ಸಿ ಅಮೋಘ ವರ್ಷ. ಎರಡನೇ ಪ್ರಶ್ನೆ, ಪ್ರಸಿದ್ಧ ರಾಷ್ಟ್ರೀಯ ಹಾಡು ವಂದೇ ಮಾತರಂ ಅನ್ನು ರಚಿಸಿದವರು ಯಾರು? ನಿಮ್ಮ ಆಯ್ಕೆ option A Rabindranath Tagore, option B Aurobindo Ghosh, option C Bankim Chandra Chatterjee, option D Bipin Chandrapal. ಸರಿಯಾದ ಉತ್ತರ ಆಪ್ಷನ್ ಸಿ ಬಂಕಿಮಚಂದ್ರ ಚಟರ್ಜಿ. ಪ್ರಶ್ನೆ 3, ಕರ್ನಾಟಕ ಸೇವಾದಳದ ಸಂಸ್ಥಾಪಕರು ಯಾರು? ನಿಮ್ಮ ಆಯ್ಕೆ option A N.S. Hardikar, option B MC. Modi, option C S. Nijalingappa, option D Doreswamy Iyengar. ಸರಿಯಾದ ಉತ್ತರ ಆಪ್ಷನ್ ಎ ಎನ್.ಎಸ್. ಹರ್ಡೀಕರ್. ಪ್ರಶ್ನೆ 4, ಅಲೆಕ್ಸಾಂಡರ್ನು ಭಾರತ ದೇಶದ ಮೇಲೆ ಆಕ್ರಮಣ ಮಾಡಿದ ವರ್ಷ ಯಾವುದು? ಆಪ್ಷನ್ ಎ ಕ್ರಿಸ್ತಪೂರ್ವ 298, ಆಪ್ಷನ್ ಬಿ ಕ್ರಿಸ್ತಪೂರ್ವ 303, ಆಪ್ಷನ್ ಸಿ ಕ್ರಿಸ್ತ ಶಕ 327, ಆಪ್ಷನ್ ಡಿ ಕ್ರಿಸ್ತಪೂರ್ವ 327. ಸರಿಯಾದ ಉತ್ತರ ಆಪ್ಷನ್ ಡಿ ಕ್ರಿಸ್ತಪೂರ್ವ 327. ಪ್ರಶ್ನೆ 5, ಹುತಾತ್ಮರ ದಿನವನ್ನು ಯಾವ ದಿನದಂದು ಆಚರಿಸಲಾಗುತ್ತದೆ? ನಿಮ್ಮ ಆಯ್ಕೆ ಆಪ್ಷನ್ ಎ ಜನವರಿ 26, ಆಪ್ಷನ್ ಬಿ ಜನವರಿ 25, ಆಪ್ಷನ್ ಸಿ ಜನವರಿ 30, ಆಪ್ಷನ್ ಡಿ ಜನವರಿ 28. ಸರಿಯಾದ ಉತ್ತರ ಆಪ್ಷನ್ ಸಿ ಜನವರಿ 30. ಪ್ರಶ್ನೆ 6, ಯಾರು ಭಾರತ ಸಂವಿಧಾನದ ರಚನಾ ಮಂಡಳಿಯ ಶಾಶ್ವತ ಅಧ್ಯಕ್ಷರಾಗಿದ್ದರು? ನಿಮ್ಮ ಆಯ್ಕೆ option A D.N. Rao, option B doctor B.R. Ambedkar, option C doctor Babu Rajendra Prasad, option D Sachchidananda Sinha.
ಸರಿಯಾದ ಉತ್ತರ ಆಪ್ಷನ್ ಸಿ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್. ಪ್ರಶ್ನೆ 7, ಭಾರತದ ಅತಿದೊಡ್ಡ ಗುಮ್ಮಟ ಎಲ್ಲಿದೆ? ನಿಮ್ಮ ಆಯ್ಕೆ option A Bijapur, option B Agra, option C Delhi, option D Hyderabad. ಸರಿಯಾದ ಉತ್ತರ ಆಪ್ಷನ್ ಎ ಬಿಜಾಪುರ. ಪ್ರಶ್ನೆ 8, ಸಂವಿಧಾನದ ಯಾವ ಹಕ್ಕು ಮೂಲಭೂತ ಹಕ್ಕು ಆಗಿರುವುದಿಲ್ಲ? ನಿಮ್ಮ ಆಯ್ಕೆ ಆಪ್ಷನ್ ಎ ಆಸ್ತಿಯ ಹಕ್ಕು, ಆಪ್ಷನ್ ಬಿ ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು, ಆಪ್ಷನ್ ಸಿ ಸಮಾನತೆಯ ಹಕ್ಕು, ಆಪ್ಷನ್ ಡಿ ಶೋಷಣೆಯ ವಿರುದ್ಧದ ಹಕ್ಕು. ಸರಿಯಾದ ಉತ್ತರ ಆಪ್ಷನ್ ಎ ಆಸ್ತಿಯ ಹಕ್ಕು. ಪ್ರಶ್ನೆ 9, ಕಾನೂನು ಮತ್ತು ಸುವ್ಯವಸ್ಥೆ ಭಾರತ ಸಂವಿಧಾನದ ಯಾವ ವಿಷಯ ಪಟ್ಟಿಗೆ ಸೇರಿದೆ? ಆಪ್ಷನ್ ಎ ಸಂಘಪಟ್ಟಿ, ಆಪ್ಷನ್ ಬಿ ರಾಜ್ಯ ಪಟ್ಟಿ, ಆಪ್ಷನ್ ಸಿ ಸಮವರ್ತಿ ಪಟ್ಟಿ, ಆಪ್ಷನ್ ಡಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಬಿ ರಾಜ್ಯ ಪಟ್ಟಿ. ಪ್ರಶ್ನೆ 10, ಭಾರತದ ಮುಖ್ಯ ಚುನಾವಣಾ ಆಯುಕ್ತರನ್ನು ಯಾರು ನೇಮಕಾತಿ ಮಾಡುತ್ತಾರೆ? ನಿಮ್ಮ ಆಯ್ಕೆ ಆಪ್ಷನ್ ಎ ಪ್ರಧಾನಮಂತ್ರಿ, ಆಪ್ಷನ್ ಬಿ ರಾಷ್ಟ್ರಪತಿ, ಆಪ್ಷನ್ ಸಿ ಭಾರತದ ಮುಖ್ಯ ನ್ಯಾಯಾಧೀಶರು, ಆಪ್ಷನ್ ಡಿ ಸಂಸತ್ ಸದಸ್ಯರು. ಸರಿಯಾದ ಉತ್ತರ ಆಪ್ಷನ್ ಬಿ ರಾಷ್ಟ್ರಪತಿ. ಪ್ರಶ್ನೆ 11, ಪಂಚಾಯತ್ ರಾಜ್ ಯಾವ ತತ್ವಗಳ ಮೇಲೆ ಆಧಾರಿತವಾಗಿದೆ? ನಿಮ್ಮ ಆಯ್ಕೆಗಳು ಆಪ್ಷನ್ ಎ ವಿಕೇಂದ್ರೀಕರಣ, ಆಪ್ಷನ್ ಬಿ ಪ್ರಜಾಪ್ರಭುತ್ವ ಕೇಂದ್ರೀಕರಣ, ಆಪ್ಷನ್ ಸಿ ಪ್ರಜಾಪ್ರಭುತ್ವ ವಿಕೇಂದ್ರೀಕರಣ, ಆಪ್ಷನ್ ಡಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ ಪ್ರಜಾಪ್ರಭುತ್ವ ವಿಕೇಂದ್ರೀಕರಣ. ಪ್ರಶ್ನೆ 12, ವಲ್ಲಭಭಾಯ್ ಪಟೇಲ್ರವರಿಗೆ ಸರ್ದಾರ್ ಬಿರುದನ್ನು ನೀಡಿದವರು ಯಾರು? Option A Rajagopalachari, option B Mahatma Gandhi, option C M A Jinnah, option D Jawaharlal Nehru. ಸರಿಯಾದ ಉತ್ತರ ಆಪ್ಷನ್ ಬಿ ಮಹಾತ್ಮ ಗಾಂಧೀಜಿ. ಪ್ರಶ್ನೆ 13, ಸೂರ್ಯನ ಬೆಳಕಿನ ಕಿರಣಗಳು ಭೂಮಿಗೆ ತಲುಪಲು ಎಷ್ಟು ಸಮಯ ಬೇಕು? ನಿಮ್ಮ ಆಯ್ಕೆ ಆಪ್ಷನ್ ಎ 25 ನಿಮಿಷ, ಆಪ್ಷನ್ ಬಿ 15 ನಿಮಿಷ, ಆಪ್ಷನ್ ಸಿ 20 ನಿಮಿಷ, ಆಪ್ಷನ್ ಡಿ 8 ನಿಮಿಷ.
ಸರಿಯಾದ ಉತ್ತರ ಆಪ್ಷನ್ ಡಿ 8 ನಿಮಿಷ. ಪ್ರಶ್ನೆ 14: ಯಾವ ಗ್ರಹವನ್ನು ಕೆಂಪು ಗ್ರಹ ಎಂದು ಕರೆಯುತ್ತಾರೆ? ನಿಮ್ಮ ಆಯ್ಕೆ: ಆಪ್ಷನ್ ಎ ಗುರುಗ್ರಹ, ಆಪ್ಷನ್ ಬಿ ಮಂಗಳ ಗ್ರಹ, option C Uranus, option D ಶುಕ್ರ ಗ್ರಹ. ಸರಿಯಾದ ಉತ್ತರ ಆಪ್ಷನ್ ಬಿ ಮಂಗಳ ಗ್ರಹವನ್ನು ಕೆಂಪು ಗ್ರಹ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ 15 ಹಾಗೂ ಕೊನೆಯ ಪ್ರಶ್ನೆ: ಆರ್ಯ ಸಮಾಜವನ್ನು ಸ್ಥಾಪಿಸಿದವರು ಯಾರು? ನಿಮ್ಮ ಆಯ್ಕೆ: Option A Vivekananda, option B Dayananda Saraswati, option C Jyotiba Phule, option D Rajaram Mohan Roy. ಸರಿಯಾದ ಉತ್ತರ ಆಪ್ಷನ್ ಬಿ ದಯಾನಂದ ಸರಸ್ವತಿ. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ವಿಡಿಯೋನ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.